ಹೇಳಿ. ಇನ್ನುಳಿದಂತಹ ಮೂರು ರಾಶಿಗಳ ಫಲಾನುಫಲಗಳ ಬಗ್ಗೆ ಹೇಳೋದಾದ್ರೆ ತುಲಾ ರಾಶಿ. ತುಲಾ ರಾಶಿಯವರ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯ ಹೇಗಿದೆ?
ಇವರಿಗೆ ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷದ ಆರಂಭದಲ್ಲಿ ಹೆಚ್ಚಿನ ಮಟ್ಟಿಗೆ ಶುಭ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಸಪ್ತಮ ಗುರು ಎಷ್ಟು ಮಟ್ಟಿಗೆ ಫಲಗಳು ಕೊಡುತ್ತೆ ಅಂತ ಹೇಳಿದ್ರೆ, ವೃತ್ತಿಯಲ್ಲಿ ಮತ್ತು ಶಿಕ್ಷಣ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದಾಗಬಹುದು ಅಥವಾ ಆರ್ಥಿಕ ಹಣಕಾಸಿನ ಸಂಬಂಧಪಟ್ಟಂಥ ವಿಚಾರದಲ್ಲಿ ಆಗಬಹುದು, ಉತ್ತಮವಾದಂತಹ ಲಾಭ ಅಭಿವೃದ್ಧಿಯನ್ನು ಕಾಣುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ ತುಲಾರಾಶಿಯವರಿಗೆ. ಮತ್ತು ಮೇ ನಂತರ ಏನಾಗುತ್ತೆ, ಗುರು ಅಷ್ಟಮ ಸ್ಥಾನಕ್ಕೆ ಎಂಟನೇ ಮನೆಗೆ ಪ್ರವೇಶ ಮಾಡಿದಾಗ ಅವರಿಗೆ ಕೆಲವೊಮ್ಮೆ ಏನಾಗುತ್ತೆ, ಬರುವಂಥ ದುಡ್ಡು ಧನ ನಷ್ಟ ಉಂಟಾಗುವಂಥದ್ದು, ಹಣದ ವಿಚಾರದಲ್ಲಿ ಕೊರತೆ ಉಂಟಾಗುವಂಥದ್ದಿರುತ್ತೆ, ಸಾಲದ ವಿಚಾರದಲ್ಲಿ ಸಮಸ್ಯೆ ಮರೆ ಹೋಗಿ ಸಮಸ್ಯೆಗೆ ಸಿಕ್ಕಾಕೊಳ್ಳುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಮತ್ತು ಅದರ ಜೊತೆಗೆ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೇನು ಮೇ ನಂತರ ಎರಡು ಮೂರು ಸತಿ ಯೋಚನೆ ಮಾಡಿ ಹೊಸದಾಗಿ ಏನಾದರೂ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ಆದಷ್ಟು ಅವಾಯ್ಡ್ ಮಾಡೋದು ಬಹಳ ಒಳ್ಳೆಯದು. ಈಗಾಗಲೇ ಮಾಡಿದರೆ ಸ್ವಲ್ಪ ದೊಡ್ಡ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಏನಾದರೂ ಮಾಡುವಂಥದ್ದಿದ್ದರೆ ಆದಷ್ಟು ಯೋಚನೆ ಮಾಡಿ ಅದನ್ನು ಇನ್ವೆಸ್ಟ್ಮೆಂಟ್ ಮಾಡೋದು ಬಹಳ ಒಳ್ಳೆಯದು ಅಂತ ಹೇಳಬಹುದು. ಮತ್ತು ಯಾವುದೇ ಒಂದು ವಿಚಾರದಲ್ಲಿ ಆಗಬಹುದು, ಮದುವೆ ಕಾರ್ಯಗಳಲ್ಲಿನೂ ಆತರ ಪಡುವಂಥದ್ದು ಬೇಡ. ಮತ್ತು ಆಗಸ್ಟು ಮತ್ತು ಅಕ್ಟೋಬರ್ ವಿಚಾರದಲ್ಲಿ ತಿಂಗಳುಗಳಲ್ಲಿ ನಾವು ನೋಡೋಕ್ಕೆ ಹೋದರೆ ಆ ತಿಂಗಳಲ್ಲಿ ತುಲಾರಾಶಿಯವರಿಗಂತೂ ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಆಗುವಂಥದ್ದಿರುತ್ತೆ. ಮತ್ತು ಅದರ ಜೊತೆಗೆ ಈ ಸಮಯದಲ್ಲಿ ವಿದೇಶಕ್ಕೆ ಸಂಬಂಧಪಟ್ಟಂತಹದ್ದು ಏನಾದರೂ ಹೋಗುವಂಥ ಅವಕಾಶಗಳು ಲಭ್ಯ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ ಕೆಲಸದ ವಿಚಾರದಲ್ಲಿ. ಮತ್ತು ಯಾವುದೇ ಆಸ್ತಿ ವಿಚಾರದಲ್ಲಿ ಕ ಖರೀದಿ ಮಾಡುವಂಥದ್ದು ಅಥವಾ ಈ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಬರುವಂಥದ್ದು ಏನಾದರೂ ಇದ್ದರೆ ಪ್ರಯತ್ನ ಮಾಡ್ಬೋದು ಆ ಸಂದರ್ಭದಲ್ಲಿ. ಮತ್ತು ಆ ಸಂದರ್ಭದಲ್ಲಿ ಕೆಲವೊಂದು ಆಸ್ತಿ ವಿಚಾರದಲ್ಲಿ ಸೈಟ್ ಆಗಬಹುದು, ಮನೆ ವಿಚಾರದಲ್ಲಿ ಖರೀದಿ ಮಾಡುವಂಥದ್ದಕ್ಕೆ ಅನುಕೂಲ ಆಗುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ.
ತುಲಾ ರಾಶಿಯವರು.
ಮತ್ತು ತುಲಾರಾಶಿಯವರಿಗೆ ಇನ್ನು ಶಿಕ್ಷಣ ವಿಚಾರಕ್ಕೆ ನಾವು ನೋಡಲಿಕ್ಕೆ ಹೋದರೆ ಈ ವಿದೇಶಕ್ಕೆ ಸಂಬಂಧಪಟ್ಟಂಥದ್ದು ಹುಡುಗರು ಹೈಯರ್ ಎಜುಕೇಷನ್ ಮಾಡಲಿಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾ ಇದ್ರೇನು ಅನುಕೂಲ ಆಗುವಂಥದ್ದು ಇರುತ್ತೆ.
ಹ್ಮ್
ವೈದ್ಯಕ ಮತ್ತು ಇಂಜಿನಿಯರಿಂಗ್ ಸಂಬಂಧಪಟ್ಟಂಥ ವಿದ್ಯಾರ್ಥಿಗಳಿಗಂತೂ ಸ್ವಲ್ಪ ಮಟ್ಟಿಗೆ ಕಠಿಣವಾದಂಥ ಪರಿಶ್ರಮ ಅಗತ್ಯ ಇದೆ ಅಂತ ಹೇಳಬಹುದಾಗಿದೆ.
ಹ್ಮ್ ಇನ್ನು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಗುರುಗಳೇ? ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಇಪ್ಪತ್ನಾಲ್ಕು ಹೇಗಿದೆ?
ಇವರಿಗೆ ಪ್ರಾರಂಭದ ಐದು ತಿಂಗಳ ಕಾಲ ಯಾವುದೇ ರೀತಿಯಾದಂಥ ತೊಂದರೆಗಳು ಬರೋದಿಲ್ಲ. ಯಾವಾಗ ಮೇ ನಂತರ ಏನಾಗುತ್ತೆ, ಅವರಿಗೆ ಬರುವಂತಹದ್ದು ಯಾವುದೇ ಇನ್ಕಮ್ ಬಂದ್ರೇನು ಅರ್ಧಂಬರ್ಧ ಫಲಗಳು ಕೊಡುವಂಥದ್ದಿರುತ್ತೆ ಮತ್ತು ಧನ ನಷ್ಟವನ್ನು ಉಂಟು ಮಾಡುವಂಥದ್ದಿರುತ್ತೆ. ಹಾಗಾಗಿ ಈ ತುಲಾರಾಶಿಯವರು ಮೇವರೆಗೂ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಉತ್ತಮವಾದಂಥ ಫಲ ಲಭ್ಯ ಆಗುತ್ತೆ. ಆನಂತರ ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಹಾಗಿದ್ದರೆ ಒಟ್ಟಾರೆ ನಾವು ನೋಡೋಕ್ಕೆ ಹೋದರೆ ಇವ್ರಿಗೂ ಸಹ ಮಿಶ್ರ ಫಲ ಲಭ್ಯ ಆಗುವಂಥದ್ದು ಇರುತ್ತೆ. ವರ್ಷ ಪೂರ್ತಿನೇ ಇವರಿಗೆ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿ ಇದೆ ಅಥವಾ ಇನ್ನೇನೋ ಶುಭ ಕಾರ್ಯಗಳು ಆಗುತ್ತೆ ಅನ್ನುವಂಥದ್ದು ಏನಿಲ್ಲ. ಮೇವರೆಗೂ ಸಹ ಶುಭ ಕಾರ್ಯಗಳಾಗುತ್ತೆ, ಧನ ಪ್ರಾಪ್ತಿ ಆಗುತ್ತೆ, ದುಡ್ಡಿನ ಅಭಾವ ಅಥವಾ ಇನ್ನೇನೋ ಸಮಸ್ಯೆಗಳು ಯಾವುದೂ ಇರೋದಿಲ್ಲ.
ಮೇ ನಂತರ ಬರುವಂಥ ಸಮಸ್ಯೆಗಳೇ ಜಾಸ್ತಿ ಇರುತ್ತೆ ಇವರಿಗೆ.
ತುಲಾ ಓವರ್ ಆಲ್ ಆಗಿ ನೋಡೋದಕ್ಕೋದ್ರೆ ಮಿಶ್ರ ಫಲಿತಾಂಶ.
ಹೌದು, ಮಿಶ್ರ ಫಲ ಇವರಿಗೆ ಲಭ್ಯ ಆಗುವಂಥದ್ದಿರುತ್ತೆ.
ಓಕೆ, ಹೇಗೆ ಪರಿಹಾರ ಮಾಡ್ಕೋಬಹುದು ಎದುರಾಗುವಂಥ ಸಮಸ್ಯೆಗಳಿಗೆ?
ಇವರಿಗೆ ಲಕ್ಷ್ಮೀ ನರಸಿಂಹ ಆರಾಧನೆ ಮಾಡಿಕೊಳ್ಳೋದು ಬಹಳ ಒಳ್ಳೆಯದು. ಯಾಕಂದರೆ ಪ್ರತಿ ಸ್ವಾತಿ ನಕ್ಷತ್ರದ ದಿನ ಸಾಧ್ಯವಾದಷ್ಟು ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿಕೊಳ್ಳೋದ್ರಿಂದ ಸ್ವಾತಿ ನಕ್ಷತ್ರದವರಿಗೆ ಹೆಚ್ಚಿನ ಮಟ್ಟಿಗೆ ಬರುವಂತಹ ಸಂಕಷ್ಟಗಳು, ಸಮಸ್ಯೆಗಳು ದೂರ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಮಕ್ಕಳ ವಿದ್ಯಾರ್ಥಿಗಳು ಸಾಧ್ಯವಾದಷ್ಟು ಹನುಮಂತನ ಆರಾಧನೆ ಮಾಡಿಕೊಳ್ಳಿ. ಹನುಮಂತನ ಆರಾಧನೆ, ಪೂಜೆ ಪುನಸ್ಕಾರಗಳು, ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು ಇಡೀ ವರ್ಷ ಮಾಡೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಬರುವಂತಹ ಸಮಸ್ಯೆ, ಸೋಂಬೇರಿತನ, ಮಕ್ಕಳಿಂದ ಕೆಲವೊಂದು ಏನಾಗುತ್ತೆ, ಮೇ ನಂತರ ಏನಾಗುತ್ತೆ, ವಿದ್ಯಾಭ್ಯಾಸ ಮಾಡ್ತಾ ಇರುವಂಥ ಹೈಯರ್ ಎಜುಕೇಷನು ಇಂತಹ ಕೆಲಸ ಮಾಡ್ತಾ ಇರುವಂಥವ್ರಿಗಂತೂ ಸ್ವಲ್ಪ ವಿಘ್ನಗಳು ಜಾಸ್ತಿ ಬರುವಂಥದ್ದು, ದುಡ್ಡಿನ ಅಭಾವ ಜಾಸ್ತಿ ಆಗುವಂಥದ್ದು, ಎಜುಕೇಷನ್ ಅರ್ಧಕ್ಕೆ ನಿಲ್ಲುವಂಥದ್ದು, ಈ ರೀತಿ ಸಮಸ್ಯೆಗಳು ಬರದಂತೆ ಹನುಮಂತನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಇರುತ್ತೆ.
ಹೇಳಿ.